Welcome to the class. The next question is ಒಂದೂರ ನಲವತ್ತೊಂದರಿಂದ ಒಂದು ನೂರ ಐವತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಯಾವುವು? ನೋಡಿ ಮಕ್ಕಳೇ, ಒಂದೂರ ನಲವತ್ತೊಂದರಿಂದ ಒಂದೂರ ಐವತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು ಅಂತ ಕೇಳ್ತಿದ್ದಾರೆ. ಈ ರೀತಿ ಪ್ರಶ್ನೆ ಕೊಟ್ಟಾಗ ನೀವು ಆಪ್ಷನ್ಸ್ ಹೆಲ್ಪ್ ತಗೊಂಡು ಬಿಡಿಸಿ, ಈಸಿ ಆಗುತ್ತೆ ಮಕ್ಕಳೇ. ನೋಡಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದಿರೋದ್ರಿಂದ ಇದು ಅವಿಭಾಜ್ಯ ಸಂಖ್ಯೆ ಆಗಿರೋಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದು ತಪ್ಪಾದಂಥ ಉತ್ತರ ಆಗಿದೆ. ಈ ಒಂದು ನೂರ ನಲವತ್ತೇಳು ಮಕ್ಕಳೇ ನೋಡಿ, ಈ ಸಂಖ್ಯೆ ಏಳರಿಂದ ಪೂರ್ಣವಾಗಿ ಭಾಗ ಆಗ್ತದೆ. ಏಳು ಎರಡಲ್ಲಿ ಏಳು ಒಂದಲೇ. ಹೀಗಾಗಿ ಈ ಆಪ್ಷನ್ ಕೂಡ ತಪ್ಪಾದಂಥ ಉತ್ತರ ಆಗಿರುತ್ತೆ. ಯಾಕಂದ್ರೆ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ, ವಿಭಾಜ್ಯ ಸಂಖ್ಯೆ. ಈಗ ನೋಡಿ, ಒಂದು ನೂರ ನಲವತ್ತೇಳು ಈ ಬಿ ಆಪ್ಷನ್ ಅಲ್ಲಿಯೂ ಕೂಡ ಇದೆ. ಸೊ ಇದು ಕೂಡ ತಪ್ಪಾದಂಥ ಉತ್ತರ ಆಗ್ತದೆ. ಹೀಗಾಗಿ ಒಂದು ನೂರ ನಲವತ್ತೊಂದರಿಂದ ಒಂದು ನೂರ ಐವತ್ತರವರೆಗೆ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು ಅಂತಂದ್ರೆ ಅದು ಒಂದು ನೂರ ನಲವತ್ತೊಂಬತ್ತು. ಹೀಗಾಗಿ ಆಪ್ಷನ್ ಎ ಸರಿಯಾದ. The next question is ಒಂದು ನೂರ ಹದಿನೈದರಿಂದ ಒಂದು ನೂರ ಇಪ್ಪತ್ತೈದರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು ಅಂತ ಕೇಳ್ತಿದ್ದಾರೆ. ನೋಡಿ, ಆಪ್ಷನ್ಸ್ ಹೆಲ್ಪ್ ತಗೊಳ್ಳಿ ಮಕ್ಕಳ. ಒಂದು ನೂರ ಹದಿನೈದರಿಂದ ಒಂದು ನೂರ ಇಪ್ಪತ್ತೈದರವರೆಗೆ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು ಅಂತ ಕೇಳ್ತಿದ್ದಾರೆ. ನೋಡಿ ಮಕ್ಕಳೇ, ಇಲ್ಲಿ ಒಂದು ನೂರ ಹದಿನೈದು ಬಿಡಿ ಸ್ಥಾನದಲ್ಲಿ ಐದು ಬರೋದ್ರಿಂದ ಇದು ವಿಭಾಜ್ಯ ಸಂಖ್ಯೆ ಆಗಿರುತ್ತೆ. ಹೀಗಾಗಿ ಇದೇನು ಅವಿಭಾಜ್ಯ ಸಂಖ್ಯೆ ಇಲ್ಲ, ಇದು ಆಪ್ಷನ್ ತಪ್ಪಾಗ್ಬಿಡುತ್ತೆ. ನೋಡಿ, ಒಂದು ನೂರ ಇಪ್ಪತ್ತ್ಮೂರು ನೋಡಿ ಮಕ್ಕಳೇ, ಅಂಕಿಗಳ ಮೊತ್ತ ಮಾಡಿ ಒಂದು ಪ್ಲಸ್ ಎರಡು ಮೂರು. ಓಕೆ, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಏನಾಗ್ತದೆ? ಆರು ಆಗ್ತದೆ. ಅಂಕಿಗಳ ಮೊತ್ತ ಮೂರರಿಂದ ಭಾಗ ಹೋಗುವಂತಿದ್ದರೆ ಆ ಸಂಖ್ಯೆ ಮೂರರಿಂದ ಪೂರ್ಣವಾಗಿ ಭಾಗ ಹೋಗುತ್ತದೆ. ಹೀಗಾಗಿ ಇದು ಕೂಡ ಅವಿಭಾಜ್ಯ ಸಂಖ್ಯೆ ಅಲ್ಲ. ನೋಡಿ ಮಕ್ಕಳೇ, ಅವರು ಒಂದು ನೂರ ಹದಿನೈದರಿಂದ ಒಂದು ನೂರ ಇಪ್ಪತ್ತೈದರವರೆಗೆ ಕೇಳ್ತಾ ಇದ್ದಾರೆ. ಇದು ಏನಿದೆ? ಒಂದು ನೂರ ಇಪ್ಪತ್ತೇಳು ಇದೆ. ಇದು ನಾವು ಚೆಕ್ ಮಾಡೋ ಅವಶ್ಯಕತೆನೂ ಇಲ್ಲ, ಅವರು ಒಂದು ನೂರ ಇಪ್ಪತ್ತೈದರವರೆಗೇನೆ ಹೇಳ್ತಿದ್ದಾರೆ. ಹೀಗಾಗಿ ಈ ಮೂರು ಆಪ್ಷನ್ಸ್ಗಳು ತಪ್ಪಾದಂಥ ಉತ್ತರವನ್ನು ಹೊಂದಿವೆ. ಹೀಗಾಗಿ ಆಪ್ಷನ್ ಡಿ ಏನಿದೆ? ಯಾವುದೂ ಇಲ್ಲ. ಈ ಕೊಟ್ಟಿರುವಂತಹ ಎ ಬಿ ಸಿಗಳಲ್ಲಿ ಯಾವುದೂ ಉತ್ತರ ಇರೋದಿಲ್ಲ, ಇಲ್ಲ. ಹೀಗಾಗಿ ಆಪ್ಷನ್ ಯಾವ್ದು ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ ನಾವು ಯಾವುದು ಇಲ್ಲ ಆನ್ಸರನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ? The next question is ಒಂದು ನೂರ ಎಂಬತ್ತೈದರಿಂದ ಒಂದು ನೂರ ತೊಂಬತ್ತೈದರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು ಅಂತ ಪ್ರಶ್ನೆ ಇದೆ ಮಕ್ಕಳೇ. ಅಂದರೆ ಒಂದು ನೂರ ಎಂಬತ್ತೈದರಿಂದ ಒಂದು ನೂರ ತೊಂಬತ್ತೈದು. ಆಪ್ಷನ್ಸ್ ಹೆಲ್ಪ್ ತಗೊಳ್ಳಿ ಮಕ್ಕಳೇ. ಓಕೆ, ಆಪ್ಷನ್ಸ್ ಹೆಲ್ಪ್ ತಗೊಳ್ಳಿ. ನೋಡಿ, ಬಿಡಿ ಸ್ಥಾನದಲ್ಲಿ ಐದು ಬಂದಿರೋದ್ರಿಂದ ಈ ಸಂಖ್ಯೆ ಏನು ಅಂತಂದರೆ ಐದರಿಂದ ಪೂರ್ಣವಾಗಿ ಭಾಗ ಹೋಗುತ್ತೆ. ಹೀಗಾಗಿ ಇವುಗಳು ಅವಿಭಾಜ್ಯ ಸಂಖ್ಯೆ ಇರೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಒಂದೂರ ತೊಂಬತ್ತೈದು ಅವಿಭಾಜ್ಯ ಸಂಖ್ಯೆ ಇರೋಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ಉತ್ತರ ತಪ್ಪಾಗಿರುತ್ತೆ. ಓಕೆ, ಈಗ ನೋಡಿ ಮಕ್ಕಳೇ, ಒಂದೂರ ತೊಂಬತ್ತೊಂದು ಇದೆ, ಒಂದೂರ ತೊಂಬತ್ಮೂರು ಇದೆ. ಓಕೆ, ಒಂದೂರ ತೊಂಬತ್ತೊಂದು, ಒಂದೂರ ತೊಂಬತ್ಮೂರು. ನೋಡ್ರಿ, ಎರಡು ನೂರರ ಒಳಗಿನ ಅವಿಭಾಜ್ಯ ಸಂಖ್ಯೆಗಳು ಕಂಡುಹಿಡಿಯಲು ಒಂದು ಟಿಪ್ ಏನಂತಂದ್ರೆ, ಇಪ್ಪತ್ತರ ಒಳಗಿನ ಅವಿಭಾಜ್ಯ ಸಂಖ್ಯೆಗಳಿಂದ ಪೂರ್ಣವಾಗಿ ಭಾಗ ಹೋದ್ರೆ ಅವು ವಿಭಾಜ್ಯ ಸಂಖ್ಯೆಗಳು, ಭಾಗ ಹೋಗದೇ ಇದ್ದಾಗ ಅವು ಅವಿಭಾಜ್ಯ ಸಂಖ್ಯೆಗಳಾಗ್ತವೆ. ಇಪ್ಪತ್ತರ ಒಳಗಿನ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು? ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು. ನೋಡಿ, ಇವುಗಳಿಂದ ಭಾಗ ಹೋದರೆ ವಿಭಾಜ್ಯ ಸಂಖ್ಯೆ, ಭಾಗದೆ ಹೋಗದೆ ಇದ್ದರೆ ಅವು ಭಾಗ ಹೋಗದೆ ಇದ್ದಾಗ ಏನಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳಾಗ್ತವೆ. ಓಕೆ, ನೋಡಿ ಈಗ ಒಂದೂರ ತೊಂಬತ್ತೊಂದು ಎರಡರಿಂದ ಭಾಗ ಹೋಗ್ತದಾ? ಇಲ್ಲ. ಮೂರರಿಂದ ಭಾಗ ಹೋಗ್ತದ? ಅಂಕಿಗಳ ಮೊತ್ತ ಮಾಡಿ, ಒಂಬತ್ತು ಪ್ಲಸ್ ಒಂದು ಹತ್ತು ಪ್ಲಸ್ ಒಂದು ಹನ್ನೊಂದು, ಒಂದು ಪ್ಲಸ್ ಒಂದು ಎರಡು, ಮೂರರಿಂದ ಭಾಗ ಹೋಗೋದು. ಬಿಡಿ ಸ್ಥಾನದಲ್ಲಿ ಐದಿಲ್ವಾ? ಸೊ ಅಥವಾ ಜೀರೋ ಇಲ್ಲ, ಐದರಿಂದ ಪೂರ್ಣವಾಗಿ ಭಾಗ ಹೋಗೋದಿಲ್ಲ. ಏಳರಿಂದ ಚೆಕ್ ಮಾಡಿ ಮಕ್ಕಳೇ, ಏಳು ಎರಡರಲ್ಲಿ ಹದಿನಾಲ್ಕು, ಹತ್ತೊಂಬತ್ತರಲ್ಲಿ ಹದಿನಾಲ್ಕು ಕಳೆದಾಗ ಏನು ಬರುತ್ತೆ ಅಂದರೆ ಐದು, ಐವತ್ತೊಂದು. ಓಕೆ, ಏಳಾರಲಿ ನಲವತ್ತೆರಡು, ಏಳೇಳೆ ನಲವತ್ತೊಂಬತ್ತು, ಕಟ್ ಆಗೋದಿಲ್ಲ. ನೆಕ್ಸ್ಟ್ ಹನ್ನೊಂದು ನೋಡಿ. ಓಕೆ, ಒಂದು ಪ್ಲಸ್ ಒಂದು ಎರಡು, ಒಂಬತ್ತು ಮೈನಸ್ ಎರಡು ಏಳು, ಹನ್ನೊಂದರಿಂದ ಕೂಡ ಭಾಗ ಆಗೋದಿಲ್ಲ. ಹದಿಮೂರು ಅಂದರೆ ಹದಿಮೂರು, ಹತ್ತೊಂಬತ್ತರಲ್ಲಿ ಹದಿಮೂರು ಮೈನಸ್ ಮಾಡಿದಾಗ ಏನು ಬರುತ್ತೆ? ಹದಿ ಆರು ಬರುತ್ತೆ, ಅರವತ್ತೊಂದು. ಹದಿಮೂರು ಐದಲೇ ಅರವತ್ತೈದು ಆಗುತ್ತೆ. ಇದು ಕೂಡ ಏನಂತಂದರೆ ಹದಿಮೂರರಿಂದ ಭಾಗ ಹೋಗೋದಿಲ್ಲ. ಹದಿನೇಳು ಅಂದರೆ ಹದಿನೇಳು, ಹತ್ತೊಂಬತ್ತರಲ್ಲಿ ಹದಿನೇಳು ಕಳೆದಾಗ ಎರಡು, ಇಪ್ಪತ್ತೊಂದು, ಹದಿನೇಳು ಅಂದರೆ ಹದಿನೇಳು, ಹದಿನೇಳರಿಂದ ಕೂಡ ಪೂರ್ಣವಾಗಿ ಭಾಗ ಹೋಗೋದಿಲ್ಲ. ಹತ್ತೊಂಬತ್ತು ಹತ್ತಲಿ ಒಂದೂರ ತೊಂಬತ್ತಾಗುತ್ತೆ. ಓಕೆ, ಇದು ಕೂಡ ಪೂರ್ಣವಾಗಿ ಭಾಗ ಹೋಗೋದಿಲ್ಲ. ಅಂದರೆ ಒಂದೂರ ತೊಂಬತ್ತೊಂದು ಏನಿದೆ ಅವಿಭಾಜ್ಯ ಸಂಖ್ಯೆ ಇದೆ. ಈಗ ಒಂದೂರ ತೊಂಬತ್ಮೂರು ಚೆಕ್ ಮಾಡಿ ನೋಡಿ. ಎರಡರಿಂದ ನೋಡಿ, ಎರಡರಿಂದನೂ ಭಾಗ ಆಗೋದಿಲ್ಲ. ಅಂಕಿಗಳ ಮೊತ್ತ ಮಾಡಿ, ಹತ್ತು ಹದಿಮೂರು, ಮೂರರಿಂದನೂ ಭಾಗ ಹೋಗೋದಿಲ್ಲ, ಐದರಿಂದನೂ ಕೂಡ ಭಾಗ ಹೋಗೋದಿಲ್ಲ. ಏಳರಿಂದ ಟ್ರೈ ಮಾಡಿ, ಏಳೆರಡೇ ಹದಿನಾಲ್ಕು, ಏನು ಉಳಿಯುತ್ತೆ? ಏಳೆರಡೇ ಹದಿನಾಲ್ಕು ಐವತ್ಮೂರು, ಏಳೆರಡೇ ನಲವತ್ತೊಂಬತ್ತು ಆಗೋದಿಲ್ಲ. ಒಂದು ಪ್ಲಸ್ ಮೂರು ನಾಲ್ಕು, ಒಂಬತ್ತರಲ್ಲಿ ನಾಲ್ಕು ಐದು, ಇದು ಹನ್ನೊಂದರಿಂದ ಕೂಡ ಭಾಗ ಆಗೋದಿಲ್ಲ. ಹದಿಮೂರು ಅಂದರೆ ಹದಿಮೂರು, ಆರು ಅರವತ್ತ್ಮೂರು, ಹದಿಮೂರಲ್ಲಿ ಅರವತ್ತೈದು, ಹದಿಮೂರರಿಂದಲೂ ಕೂಡ ಭಾಗ ಆಗೋದಿಲ್ಲ. ಹದಿನೇಳು ಅಂದರೆ ಹದಿನೇಳು ಇಪ್ಪತ್ತ್ಮೂರು, ಹದಿನೇಳರಿಂದ ಕೂಡ ಭಾಗ ಆಗೋದಿಲ್ಲ. ಹತ್ತೊಂಬತ್ತು ಹತ್ತಲಿ ಒಂದೂರ ತೊಂಬತ್ತು ಏನಂತಂದರೆ ಹತ್ತೊಂಬತ್ತರಿಂದಲೂ ಕೂಡ ಭಾಗ ಆಗೋದಿಲ್ಲ. ಹೀಗಾಗಿ ಈ ಒಂದು ನೂರ ತೊಂಬತ್ತು ಒಂದು ಮತ್ತು ಒಂದು ನೂರ ತೊಂಬತ್ಮೂರು ಎಂಥ ಸಂಖ್ಯೆಗಳಾಗಿವೆ? ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಈಗ ಪ್ರಶ್ನೆ ಕೂಡ ಅದೇ ಆಗಿರೋದ್ರಿಂದ ಯಾವುದು ಸರಿಯಾದಂಥ ಉತ್ತರ ಆಗುತ್ತೆ? ಎ ಒಂದು ನೂರ ತೊಂಬತ್ತೊಂದು. ನೋಡಿ, ಎಲ್ಲ ಆಪ್ಷನ್ಗಳನ್ನು ಚೆಕ್ ಮಾಡಿ ಮಕ್ಕಳೇ. ಈ ಒಂದು ನೂರ ತೊಂಬತ್ತೊಂದು ಅವಿಭಾಜ್ಯ ಸಂಖ್ಯೆ ಅಂತ ಇದೆ, ಪಿಕ್ ಮಾಡಿದ್ರೆ ತಪ್ಪಾಗಬಹುದಿತ್ತು. ಯಾಕಂತಂದ್ರೆ ಒಂದು ನೂರ ತೊಂಬತ್ಮೂರು ಕೂಡ ಅವಿಭಾಜ್ಯ ಸಂಖ್ಯೆ ಆಗಿದೆ. So option B is the correct answer. Okay, ಒಂದು ನೂರ ಎಂಬತ್ತೈದು ರಿಂದ ಒಂದೂರ ತೊಂಬತ್ತೈದರವರೆಗೆ ಇರುವಂತಹ ಅವಿಭಾಜ್ಯ ಸಂಖ್ಯೆಗಳು ಒಂದು ನೂರ ತೊಂಬತ್ತೊಂದು ಮತ್ತು ಒಂದು ನೂರ ತೊಂಬತ್ಮೂರು. ಓಕೆ.